ಮಕರ ರಾಶಿಯವರೇ, ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದಲ್ಲಿ ಜವಾಬ್ದಾರಿ, ಸ್ಥಿರತೆ ಮತ್ತು ಗುರಿ ಸಾಧನೆಯೊಂದಿಗೆ ಆರಂಭವಾಗುತ್ತಿದೆ. ಜನವರಿ ತಿಂಗಳು ನಿಮ್ಮ ಜೀವನದ ಅತ್ಯಂತ ಮಹತ್ವದ ತಿಂಗಳಲ್ಲಿ ಒಂದಾಗಿರುತ್ತದೆ. ನೀವು ಇಷ್ಟು ದಿನ ಪರಿಶ್ರಮಪಟ್ಟ ವಿಷಯಗಳು ಈಗ ನಿಧಾನವಾಗಿ ಫಲ ನೀಡಲು ಆರಂಭಿಸುತ್ತವೆ. ಈ ತಿಂಗಳು ನಿಮ್ಮ ಸಹನೆ, ಶಿಸ್ತು ಮತ್ತು ಆತ್ಮನಿಯಂತ್ರಣವನ್ನು ಪರೀಕ್ಷಿಸುವ ಸಮಯವಾಗಿದೆ. ಜನವರಿ ತಿಂಗಳು ಮಕರ ರಾಶಿಯವರಿಗೆ ಕಾರ್ಯಪ್ರಧಾನ ಮತ್ತು ಗಂಭೀರ ಸ್ವಭಾವದ ತಿಂಗಳು. ಜೀವನವನ್ನು ನೀವು ಹೆಚ್ಚು ವಾಸ್ತವಿಕವಾಗಿ ನೋಡಲು ಆರಂಭಿಸುತ್ತೀರಿ. ಕನಸುಗಳಿಗಿಂತ ಕಾರ್ಯಕ್ಕೆ ಹೆಚ್ಚು ಮಹತ್ವ ನೀಡುವ ಮನಸ್ಥಿತಿ ಬೆಳೆಯುತ್ತದೆ. ಕೆಲ ಸಂದರ್ಭಗಳಲ್ಲಿ ಹೊಣೆಗಾರಿಕೆಗಳ ಭಾರದಿಂದ ಒತ್ತಡ ಅನುಭವಿಸಬಹುದು. ಆದರೆ ಅದೇ ಒತ್ತಡ ನಿಮ್ಮನ್ನು ಇನ್ನಷ್ಟು ಬಲಿಷ್ಠನನ್ನಾಗಿ ಮಾಡುತ್ತದೆ. ಈ ತಿಂಗಳಲ್ಲಿ ನಿಧಾನವಾದ ಪ್ರಗತಿ ಕಂಡರೂ ಅದು ದೀರ್ಘಕಾಲಿಕ ಮತ್ತು ಸ್ಥಿರವಾಗಿರುತ್ತದೆ. ಉದ್ಯೋಗ ಮತ್ತು ವೃತ್ತಿ ಜೀವನ. ಉದ್ಯೋಗದಲ್ಲಿರುವ ಮಕರ ರಾಶಿಯವರಿಗೆ ಜನವರಿ ತಿಂಗಳು ಅತ್ಯಂತ ಮಹತ್ವದ ಸಮಯ. ನಿಮ್ಮ ಕೆಲಸದ ಮೇಲೆ ಹಿರಿಯರ ಗಮನ ಬೀಳುತ್ತದೆ. ಹೊಸ ಜವಾಬ್ದಾರಿಗಳು ಅಥವಾ ಪ್ರಮುಖ ಸ್ಥಾನಗಳ ಅವಕಾಶ ದೊರೆಯಬಹುದು. ಆದರೆ ಅದಕ್ಕೆ ತಕ್ಕಂತೆ ಪರಿಶ್ರಮವೂ ಹೆಚ್ಚಾಗುತ್ತದೆ. ಉದ್ಯೋಗ ಬದಲಾವಣೆಯನ್ನು ಯೋಚಿಸುತ್ತಿರುವವರು ಆತುರದ ನಿರ್ಧಾರ ತೆಗೆದುಕೊಳ್ಳಬಾರದು. ಈಗಿರುವ ಸ್ಥಾನದಲ್ಲೇ ನಿಮ್ಮ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ತೋರಿಸಿದರೆ ಮುಂದಿನ ತಿಂಗಳುಗಳಲ್ಲಿ ಉತ್ತಮ ಅವಕಾಶಗಳು ಬರುತ್ತವೆ. ವ್ಯಾಪಾರ ಮತ್ತು ಸ್ವ ಉದ್ಯೋಗದಲ್ಲಿರುವವರಿಗೆ ಈ ತಿಂಗಳು ಯೋಜನೆ ಮತ್ತು ಶಿಸ್ತಿನ ಅಗತ್ಯ ಹೆಚ್ಚು. ಹಣಕಾಸಿನ ಲಾಭ ನಿಧಾನವಾಗಿದ್ದರೂ ಸ್ಥಿರವಾಗಿರುತ್ತದೆ. ಸಾಲ ಅಥವಾ ದೊಡ್ಡ ಹೂಡಿಕೆಗಳಲ್ಲಿ ಹೆಚ್ಚಿನ ಎಚ್ಚರಿಕೆ ಅಗತ್ಯ. ಪ್ರೀತಿ ಮತ್ತು ಸಂಬಂಧಗಳು. ಪ್ರೀತಿ ಮತ್ತು ಸಂಬಂಧಗಳ ವಿಷಯದಲ್ಲಿ ಮಕರ ರಾಶಿಯವರಿಗೆ ಜನವರಿ ತಿಂಗಳು ಗಂಭೀರವಾಗಿದೆ. ಭಾವನೆಗಳನ್ನು ನೀವು ಹೆಚ್ಚು ತೋರಿಸದಿದ್ದರೂ ನಿಮ್ಮ ಒಳಗಿನ ನಿಷ್ಠೆ ಮತ್ತು ಬದ್ಧತೆ ಸಂಬಂಧಗಳಿಗೆ ಬಲ ನೀಡುತ್ತದೆ. ವಿವಾಹಿತರಿಗೆ ಕುಟುಂಬದ ಜವಾಬ್ದಾರಿಗಳು ಹೆಚ್ಚಾಗಬಹುದು. ಜೀವನ ಸಂಗಾತಿಯೊಂದಿಗೆ ಸಮಯ ಕಳೆಯಲು ಪ್ರಯತ್ನಿಸಿದರೆ ಸಂಬಂಧಗಳಲ್ಲಿ ಉಷ್ಣತೆ ಉಳಿಯುತ್ತದೆ. ಅವಿವಾಹಿತರಿಗೆ ಸಂಬಂಧಗಳ ಬಗ್ಗೆ ಗಂಭೀರ ಚಿಂತನೆ ಶುರುವಾಗಬಹುದು. ತಾತ್ಕಾಲಿಕ ಆಕರ್ಷಣೆಗೆ ಬದಲಾಗಿ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ನಿರ್ಧಾರ ತೆಗೆದುಕೊಳ್ಳುವುದು ಒಳಿತು. ಆರೋಗ್ಯ. ಆರೋಗ್ಯದ ದೃಷ್ಟಿಯಿಂದ ಜನವರಿ ತಿಂಗಳು ಮಕರ ರಾಶಿಯವರಿಗೆ ಎಚ್ಚರಿಕೆಯ ಸಮಯ. ಕೆಲಸದ ಒತ್ತಡದಿಂದ ದೈಹಿಕ ದಣಿವು ಮತ್ತು ಮಾನಸಿಕ ಒತ್ತಡ ಕಾಣಿಸಿಕೊಳ್ಳಬಹುದು. ಹಳೆಯ ಆರೋಗ್ಯ ಸಮಸ್ಯೆಗಳು ಮತ್ತೆ ತೊಂದರೆ ನೀಡುವ ಸಾಧ್ಯತೆ ಇದೆ. ನಿಯಮಿತ ವಿಶ್ರಾಂತಿ, ಸಮಯಕ್ಕೆ ಊಟ ಮತ್ತು ಶಿಸ್ತಿನ ಜೀವನ ಕ್ರಮ ಅತ್ಯಂತ ಅಗತ್ಯ. ದೇಹದ ಸೂಚನೆಗಳನ್ನು ನಿರ್ಲಕ್ಷಿಸದೆ ಸಮಯಕ್ಕೆ ಸರಿಯಾಗಿ ಗಮನ ಕೊಡಬೇಕು. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಜನವರಿ ತಿಂಗಳು ಶಿಸ್ತು ಮತ್ತು ಪರಿಶ್ರಮವನ್ನು ಬೇಡುವ ಸಮಯ. ಓದಿನಲ್ಲಿ ಗಂಭೀರತೆ ಹೆಚ್ಚಾಗುತ್ತದೆ. ಗುರಿ ಸ್ಪಷ್ಟವಾಗಿದ್ದರೆ ಈ ತಿಂಗಳಲ್ಲಿ ಬಲವಾದ ಅಡಿಪಾಯ ನಿರ್ಮಾಣವಾಗುತ್ತದೆ. ಪರೀಕ್ಷಾ ತಯಾರಿಯಲ್ಲಿ ಇರುವವರು ನಿಧಾನವಾದರೂ ನಿರಂತರ ಅಭ್ಯಾಸಕ್ಕೆ ಒತ್ತು ನೀಡಬೇಕು. ಆತ್ಮವಿಶ್ವಾಸ ಕಳೆದುಕೊಳ್ಳದೆ ಮುಂದುವರಿದರೆ ಯಶಸ್ಸು ಸಾಧ್ಯ.
ಕುಟುಂಬ ಮತ್ತು ಸಾಮಾಜಿಕ ಜೀವನ. ಕುಟುಂಬ ಜೀವನದಲ್ಲಿ ಮಕರ ರಾಶಿಯವರು ಪ್ರಮುಖ ಪಾತ್ರ ವಹಿಸುತ್ತಾರೆ. ಮನೆಯ ಹೊಣೆಗಾರಿಕೆಗಳು ನಿಮ್ಮ ಮೇಲೆ ಹೆಚ್ಚು ಬಿದ್ದರೂ ಕುಟುಂಬದವರು ನಿಮ್ಮ ಮೇಲೆ ನಂಬಿಕೆ ಇಡುತ್ತಾರೆ. ಹಿರಿಯರ ಸಲಹೆ ಮತ್ತು ಮಾರ್ಗದರ್ಶನ ಈ ತಿಂಗಳಲ್ಲಿ ಬಹಳ ಉಪಯುಕ್ತವಾಗುತ್ತದೆ. ಸಾಮಾಜಿಕ ಜೀವನದಲ್ಲಿ ನೀವು ಹೆಚ್ಚು ಮೌನವಾಗಿರಬಹುದು. ಆದರೆ ನಿಮ್ಮ ನಡವಳಿಕೆ ಮತ್ತು ಶಿಸ್ತು ನಿಮಗೆ ಗೌರವ ತರುತ್ತದೆ. ಅನಗತ್ಯ ಮಾತುಗಳು ಮತ್ತು ವಿವಾದಗಳಿಂದ ದೂರವಿರುವುದು ಒಳಿತು. ಮಕರ ರಾಶಿಯವರೇ, ಜನವರಿ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದಲ್ಲಿ ಸ್ಥಿರತೆ ಮತ್ತು ಸಾಧನೆಯ ತಿಂಗಳು. ಪರಿಶ್ರಮ, ಸಹನೆ ಮತ್ತು ಶಿಸ್ತು ಇವೇ ನಿಮ್ಮ ಪ್ರಮುಖ ಶಕ್ತಿಗಳು. ನೀವು ಆತುರವಿಲ್ಲದೆ ನೆಮ್ಮದಿಯ ಮನಸ್ಸಿನಿಂದ ಮುಂದುವರಿದರೆ ಈ ವರ್ಷ ನಿಮ್ಮ ಜೀವನದಲ್ಲಿ ಬಲವಾದ ನೆಲೆಯನ್ನು ನಿರ್ಮಿಸುತ್ತದೆ. ಈ ತಿಂಗಳು ನಿಮಗೆ ನಿಮ್ಮ ಗುರಿಗಳತ್ತ ನಿಧಾನವಾದರೂ ದೃಢವಾದ ಹೆಜ್ಜೆ ಇಡಲು ಅವಕಾಶ ನೀಡುತ್ತದೆ. ಪೂರ್ಣವಿರಾಮ.